ನಾವು ದೇವರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೇವೋ ಅಷ್ಟೇ ಒಂದು ನಂಬಿಕೆಯನ್ನು ನಾವು ನಮ್ಮ ಸೈನ್ಯದ ಮೇಲೆ ಕೂಡ ಇಟ್ಟಿದ್ದೇವೆ.
ಏನು ಕಳೆದ ತಿಂಗಳು ಪಾಕಿಸ್ತಾನದ ಕೆಲ ಮೂಲಭೂತ ಉಗ್ರರು ನಮ್ಮ ದೇಶದ ಕಾಶ್ಮೀರದೊಳಗೆ ನುಸುಳಿ ಇಪ್ಪತ್ತಾರು ಮಂದಿ ಭಾರತೀಯರನ್ನು ಹತ್ಯೆ ಮಾಡಿದ್ದಾರೆ. ಸೊ ಇದರ ಪ್ರತೀಕಾರವಾಗಿ ನಮ್ಮ ಭಾರತೀಯ ಸೇನೆ ಏನು ಇವತ್ತೊಂದು ಪ್ರತೀಕಾರವನ್ನು ನೀಡುವಂತಹದ್ದು, ತಕ್ಕ ಶಾಸ್ತಿಯನ್ನು ನಮ್ಮ ವಾಯುಪಡೆ, ನಮ್ಮ ರಕ್ಷಣಾ ಪಡೆಗಳು ಇವತ್ತು ಪಾಕಿಸ್ತಾನ ವಿರುದ್ಧ ಸೇಡನ್ನು ತೀರಿಸಿಕೊಂಡಿರುವಂಥದ್ದು.
ಖಂಡಿತವಾಗಿ ಇನ್ನೂ ಕೂಡ ಈ ಪಾಕಿಸ್ತಾನ ಉಗ್ರರಿಗೆ, ಪಾಕಿಸ್ತಾನಕ್ಕೆ ನಾವು ಬುದ್ಧಿ ಕಲಿಸಲೇ ತಯಾರಾಗಿದ್ದೇವೆ ಅಂತ ಹೇಳಿಕೊಂಡು ನಮ್ಮ ಎಲ್ಲ ಸೈನಿಕರಿಗೆ ನಾವು ಅಭಿನಂದಿಸ್ತಾ.
ನೋಡಿ, ಪಾಕಿಸ್ತಾನದವರಿಗೆ ಏನು ಬೇಕು ಅಂತ ಹೇಳಿದರೆ ಅವರಿಗೆ ಈ ಶಸ್ತ್ರಾಸ್ತ್ರಗಳ ಯುದ್ಧ ಅಲ್ಲ, ಅವರಿಗೆ ಅವರಿಗೆ ಬೇಕಿರುವಂತಹದ್ದು ದೇಶದ ಒಳಗೆ ಗಲಭೆ ಏಳಬೇಕು.
ಯಾವತ್ತೂ ಕೂಡ ಭಾರತ ದೇಶ ಸೂಪರ್ ಪವರ್ ರಾಷ್ಟ್ರ ಆಗಿದೆ. ಎಲ್ಲ ರಂಗದಲ್ಲಿ ಕೂಡ ಇವತ್ತು ನಮ್ಮ ದೇಶ ಮಿತಿ ಮಿಗಿಲಾದದ್ದು ಅನ್ನೋದನ್ನು ಇವತ್ತು ತೋರಿಸಿಕೊಟ್ಟಿದೆ.
ಭಾರತ್ ಮಾತಾ ಕಿ ಭಾರತೀಯ ಸೇನೆಗೆ, ಪಾಕಿಸ್ತಾನವನ್ನು ಬಗ್ಗು ಬಡಿದ ಭಾರತೀಯ ಸೇನೆಗೆ, ಪಾಕಿಸ್ತಾನವನ್ನು ಬಗ್ಗು ಬಡಿದ ಭಾರತೀಯ ಸೇನೆಗೆ ಜಯವಾಗಲಿ, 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 ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಹಿಂದ್, ಜೈ ಹಿಂದ್. ಜಿಂದಾಬಾದ್, ಜಿಂದಾಬಾದ್.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ.
बोलो भारत माता की, बोलो भारत माता की, बोलो भारत माता की।
ಭಾರತೀಯ ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ, ಉಗ್ರವಾದಿಗಳನ್ನು ದಮನಿಸಿದ ವೀರ ಸೈನಿಕರಿಗೆ, ವೀರ ಸೈನಿಕರಿಗೆ, ಭಾರತೀಯ ವೀರ ಸೈನಿಕರಿಗೆ ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಸೇನೆಗೆ, ಭಾರತೀಯ ಸೇನೆಗೆ.
ಮೇಡಮ್, ನಮ್ಮ ಭಾರತೀಯ ಸೇನೆ ಇವತ್ತು ಪಾಕಿಸ್ತಾನಕ್ಕೆ ದಾಳಿ ಮಾಡಿದ್ದಕ್ಕೆ ಸ್ವೀಟ್ಸ್ ಅನ್ನು ಹಂಚ್ತಾ ಇದೆ, ಸಿಹಿ ಹಂಚ್ತಾ ಇದೆ. ಭಾರತೀಯ ಸೇನೆ.
ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
ಇವತ್ತು ನಾವೆಲ್ಲರೂ Dakshina kannada ಜಿಲ್ಲಾ congress ವತಿಯಿಂದ ಇಲ್ಲಿ ಸೇರಿಕೊಂಡಿದ್ದೇವೆ. ಭಾರತೀಯರಾದ ನಮಗೆಲ್ಲರಿಗೂ ಅತ್ಯಂತ ಹೆಮ್ಮೆ ತರುವಂಥ ವಿಚಾರ, ಕಳೆದ ಇಪ್ಪತ್ತೆರಡನೇ ತಾರೀಕಿನಂದು ನಮ್ಮ ಭಾರತೀಯ ಸಹೋದರರು ಕುಟುಂಬದೊಂದಿಗೆ ಕಾಶ್ಮೀರದ ಪಹಲ್ಗಾಮ್ಗೆ ಟೂರ್ಗಾಗಿ ಹೋದಾಗ ಅವರನ್ನು ಪಾಕಿಸ್ತಾನ ಬೆಂಬಲಿತ ಉಗ್ರಗಾಮಿಗಳು ಗುಂಡಿಕ್ಕಿ ಹತ್ಯೆಗೈಯುವಂಥ ಕೆಲಸಗಳನ್ನು ಮಾಡಿ ನಮ್ಮ ಸಹೋದರಿಯರ ಸಿಂಧುಗಳನ್ನು ತೆಗೆಯುವಂಥ ಒಂದು ಕೃತ್ಯ ತೆಗೆಯುವಂಥ ಒಂದು ಕೆಲಸಕ್ಕೆ ಪ್ರೇರಣೆ ಆದರು. ಇದನ್ನು ನಮ್ಮ ಸೇನೆಯ ಬಗ್ಗೆ ನಮಗೆ ವಿಶ್ವಾಸ ಇತ್ತು. ಖಂಡಿತವಾಗ್ಲೂ ನಮ್ಮ ಸೇನೆ ಇದಕ್ಕೆ ತಕ್ಕ ಉತ್ತರ ಕೊಡುತ್ತೆ ಅನ್ನುವಂಥದ್ದು ಈ ಒಂದು ನಮ್ಮ ನಿ ಏನು ಒಂದು ನಿರೀಕ್ಷೆ ಇತ್ತು. ಇದನ್ನು ಇವತ್ತು ಖಂಡಿತವಾಗ್ಲೂ ಅದನ್ನು ಇವತ್ತಿನ ಜಾ ಬೆಳಗಿನ ದಿವಸ ಎರಡೂವರೆ ಗಂಟೆಗೆ ಈ ಉಗ್ರಗಾಮಿಗಳ ಅಡಗುತಾಣಗಳು ಏನಿದೆ, ಪಾಕ್ ಆಕ್ರಮಿತ ಕಾಶ್ಮೀರ ಆಗಿರ್ಬೋದು ಅಥವಾ ಪಾಕಿಸ್ತಾನದ ಉಗ್ರಗಾಮಿಗಳ ಅಡಗುದಾಣಗಳಿಗೆ ಏರ್ ಸ್ಟ್ರೈಕ್ಗಳನ್ನು ಮಾಡಿ ಸಾಧಾರಣ ಅರವತ್ತಕ್ಕಿಂತಲೂ ಮಿಕ್ಕಿ ಉಗ್ರರನ್ನು ಕೊಂದು ಹಾಕಿರುವಂಥದ್ದು ಇದು ನಮ್ಮ ದೇಶಕ್ಕೆ ಸಿಕ್ಕಿದಂಥ, ಭಾರತದ ಸೇನೆಗೆ ಸಿಕ್ಕಿರುವಂಥ ದೊಡ್ಡ ಒಂದು ವಿಜಯ ಆಗಿದೆ. ಈ ವಿಜಯವನ್ನು ವಿಜಯೋತ್ಸವವನ್ನು ಆಚರಿಸುವ ಸಲುವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ನಮ್ಮ ಸೇನೆ ಅನ್ನುವುದು ನಮ್ಮ ಹೆಮ್ಮೆ. ಅವರ ಒಟ್ಟಿಗೆ ನಮ್ಮ ಇಡೀ ಭಾರತ ದೇಶ ಯಾವತ್ತೂ ಸೇನೆ ಒಟ್ಟಿಗೆ ಇರುತ್ತೆ ಅನ್ನುವಂಥ ಒಂದು ಸ್ಪಷ್ಟವಾದ ಸಂದೇಶವನ್ನು ಕೊಡುವ ಸಲುವಾಗಿ ನಾವು ಇಲ್ಲಿ ವಿಜಯೋತ್ಸವವನ್ನು ಆಚರಿಸಿದ್ದೇವೆ. ನಮ್ಮ ಸೇನೆಯಲ್ಲಿರುವಂಥ ಎಲ್ಲ ಸಹೋದರ ಸಹೋದರಿಯರಿಗೆ ನಾವು ಅಭಿನಂದಿಸುತ್ತಾ, ತಮ್ಮ ಹಿಂದೆ ನಾವು ಇರ್ತೇವೆ. ನಮ್ಮ ದೇಶದ ನಾಗರಿಕರಿಗೆ, ಭಾರತೀಯರಿಗೆ ಎಂದೂ ತೊಂದರೆ ಆದಾಗ ತಾವು ಯಾವಾಗಲೂ ಸದಾ ನಮ್ಮ ಮುಂದೆ ಇರ್ತೀರಿ ಅನ್ನುವಂಥ ಒಂದು ಆಶಯ ಭಾವನೆ ನಮ್ಮಲ್ಲಿ ಇರುವುದಕ್ಕೆ ಇರುವುದನ್ನು ನೀವು ಇವತ್ತು ಎತ್ತಿ ತೋರಿಸಿದ್ದೀರಿ ಅನ್ನುವ ವಿಚಾರದಲ್ಲಿ ತಮಗೆ ಮತ್ತೊಮ್ಮೆ ಅಭಿನಂದಿಸ್ತಾ ಈ ವಿಜಯೋತ್ಸವ.
ಬೋಲೋ ಭಾರತ್ ಮಾತಾ ಕಿ ಜೈ.
ಇತ್ತೀಚೆಗೆ ನಡೆದಂಥ ಪಹಲ್ಗಾಮಲ್ಲಿ ಉಗ್ರರು ಅಟ್ಯಾಕ್ ಮಾಡಿ ನಮ್ಮ ಇಪ್ಪತ್ತಾರು ಭಾರತೀಯರನ್ನು ಕೊಂದಾಕಿದಂಥ ಪ್ರತೀಕಾರವಾಗಿ ಇವತ್ತು ನಮ್ಮ ಭಾರತ ಸೇನೆಯವರು ಪಾಕಿಸ್ತಾನಕ್ಕೆ ನುಗ್ಗಿ ಹಲವು ಮಂದಿಯನ್ನು ಉಗ್ರರನ್ನು ಹಟಾಯಿಸಿ ಕೊಂದಿದ್ದಾರೆ. ಇದಕ್ಕೆ ನಮ್ಮೆಲ್ಲರೂ ಕೂಡ ವಿಜಯೋತ್ಸವವನ್ನು ನಾವು ಮಾಡ್ತಾ ಇದ್ದೇವೆ. ಎಲ್ಲ ಭಾರತ ಸೇನೆಗೆ ಮತ್ತು ನಮ್ಮ ಭಾರತ ಪ್ರಜೆಗಳಿಗೆ ನಾವು ಇವತ್ತು ಜೈಕಾರ ಹಾಕ್ಲಿಕ್ಕೆ ಸಿದ್ಧರಿದ್ದೇವೆ. ಆದ್ದರಿಂದ ಇನ್ನೂ ಕೂಡ ಯಾರು ಕೂಡ ನಮ್ಮ ಭಾರತಕ್ಕೆ ಕೈ ಹಾಕಿದರೆ ಯಾರನ್ನು ಕೂಡ ಬಿಡಿ ಬಿಟ್ಟುಕೊಡುವಂಥ ಸಾಧ್ಯತೆ ಕೂಡ ಇಲ್ಲ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ನಮ್ಮ ದೇಶದ ಎಲ್ಲರೂ ಕೂಡ ಖುಷಿಯಲ್ಲಿ ನಾವು ಇವತ್ತು ನಮ್ಮ ಬ congress ಪಕ್ಷದ ವತಿಯಿಂದ ಇವತ್ತು ನಾವು ವಿಜಯ ಆಶ್ರಮವನ್ನು ನಾವು ಮಾಡಿದ್ದೇವೆ. ಇಲ್ಲಿ ಖಂಡಿತವಾಗಿ ಇನ್ನೂ ಕೂಡ ಈ ಪಾಕಿಸ್ತಾನ ಉಗ್ರರಿಗೆ ಪಾಕಿಸ್ತಾನಕ್ಕೆ ನಾವು ಬುದ್ಧಿ ಕಲಿಸಲೇ ತಯಾರಾಗಿದ್ದೇವೆ ಅಂತ ಹೇಳಿಕೊಂಡು ನಮ್ಮ ಎಲ್ಲ ಸೈನಿಕರಿಗೆ ನಾವು ಅಭಿನಂದಿಸ್ತಾ ಜೈ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಏನು ಕಳೆದ ತಿಂಗಳು ಪಾಕಿಸ್ತಾನದ ಕೆಲ ಮೂಲಭೂತ ಉಗ್ರರು ನಮ್ಮ ದೇಶದ ಕಾಶ್ಮೀರದೊಳಗೆ ನುಸುಳಿ ಇಪ್ಪತ್ತಾರು ಮಂದಿ ಭಾರತೀಯರನ್ನು ಹತ್ಯೆ ಮಾಡಿದ್ದಾರೆ. ಸೊ ಇದರ ಪ್ರತೀಕಾರವಾಗಿ ನಮ್ಮ ಭಾರತೀಯ ಸೇನೆ ಏನು ಇವತ್ತೊಂದು ಪ್ರತೀಕಾರವನ್ನು ನೀಡುವಂತಹದ್ದು, ತಕ್ಕ ಶಾಸ್ತಿಯನ್ನು ನಮ್ಮ ವಾಯುಪಡೆ, ನಮ್ಮ ರಕ್ಷಣಾ ಪಡೆಗಳು ಇವತ್ತು ಪಾಕಿಸ್ತಾನ ವಿರುದ್ಧ ಸೇಡನ್ನು ತೀರಿಸಿಕೊಂಡಿರುವಂಥದ್ದು. ಇದರ ಒಂದು ಅಂಗವಾಗಿ ನಾವು Dakshina kannada ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಹೇಳಿದ ದೇಶದ ಭದ್ರತೆ ವಿಷಯದಲ್ಲಿ, ದೇಶದ ಐಕ್ಯತೆ ವಿಷಯದಲ್ಲಿ ನಾವು ಎಲ್ಲರೂ ಕೂಡ ಜೊತೆಯಾಗಿ ಯಾವುದೇ ಪಕ್ಷ, ಜಾತಿ, ಭೇದ ಎಲ್ಲವನ್ನು ಕೂಡ ಮರೆತು ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತು ಇದರ ಅಂಗವಾಗಿ ನಾವೆಲ್ಲರೂ ಕೂಡ Dakshina kannada ಜಿಲ್ಲೆಯಲ್ಲಿ ವಿದ್ಯಾರ್ಥಿಗಳು, congress ಪಕ್ಷದ ಸದಸ್ಯರು ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಸಿಹಿಯನ್ನು ಹಂಚುವ ಮುಖಾಂತರ ಸಂಭ್ರಮಾಚರಣೆ ಮಾಡ್ತಾ ಇದ್ದೇವೆ. ಪ್ರತೀಕಾರಕ್ಕೋಸ್ಕರ ನಾವು ಕಾಯ್ತಾ ಇದ್ವಿ. ಇವತ್ತು ನಮ್ಮ ಸೇನೆ ಪಾಕಿಸ್ತಾನದಗೆ ನುಗ್ಗಿ ಒಂದು ತಕ್ಕ ಶಾಸ್ತಿಯನ್ನು ಮಾಡಿರುವಂಥದ್ದು. ಇನ್ನು ಮುಂಬರುವಂಥ ದಿನಗಳಲ್ಲಿ ಇನ್ನಷ್ಟು ಈ ಪಾಕಿಸ್ತಾನ ಪಾಕಿಸ್ತಾನದ ಆಕ್ರಮಿತ ಕಾಶ್ಮೀರವನ್ನು ಕೂಡ ನಾವು ವಶಪಡಿಸಿಕೊಳ್ಬೇಕು. ಅದೇ ರೀತಿಯಲ್ಲಿ ನಾವೆಲ್ಲರೂ ಕೂಡ ಭಾರತೀಯರು ಹೆಮ್ಮೆ ಪಡುವಂತಹ ವಿಚಾರ. ಸೊ ಇದೇ ರೀತಿಯಲ್ಲಿ ಮುಂಬರುವ ದಿನ ಕೂಡ ನಮ್ಮ ಸೈನ್ಯಕ್ಕೆ ಅತ್ಯಷ್ಟು ಶಕ್ತಿಶಾಲಿಯನ್ನು ನೀಡಬೇಕಂತ ಹೇಳಿ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇವೆ. ಜೊತೆಗೆ ನಾವು ಬಹಳ ಖುಷಿಯಿಂದ ಸಂಭ್ರಮಾಚರಣೆ ಕೂಡ ಮಾಡ್ತಾ ಇದ್ದೇವೆ.
ಇಬ್ಬರು ಮಹಿಳೆಯರು ಇದರ ಒಂದು ಮುಂದಾಳತ್ವವನ್ನು ವಹಿಸಿ ಏನೊಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ, ಅದು ನಿಜವಾಗಿಯೂ ಶ್ಲಾಘನೀಯ. ನಾವು ದೇವರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೇವೋ ಅಷ್ಟೇ ಒಂದು ನಂಬಿಕೆಯನ್ನು ನಾವು ನಮ್ಮ ಸೈನ್ಯದ ಮೇಲೆಯೂ ಕೂಡ ಇಟ್ಟಿದ್ದೇವೆ. ಈ ಬಾರಿಯೂ ಕೂಡ ಆ ನಂಬಿಕೆಯನ್ನು ಸೈನ್ಯದವರು ಉಳಿಸಿಕೊಟ್ಟಿದ್ದಾರೆ. ಮತ್ತು ಅದು ಮಾತ್ರ ಅಲ್ಲ, ನೋಡಿ, ಪಾಕಿಸ್ತಾನದವರಿಗೆ ಏನು ಬೇಕು ಅಂತ ಹೇಳಿದರೆ ಅವರಿಗೆ ಈ ಶಸ್ತ್ರಾಸ್ತ್ರಗಳ ಯುದ್ಧ ಅಲ್ಲ, ಅವರಿಗೆ ಅವರಿಗೆ ಬೇಕಿರುವಂತಹದ್ದು ದೇಶದ ಒಳಗೆ ಗಲಭೆ ಏಳಬೇಕು. ಈ ಥರ ಏನು ಧರ್ಮ ಕೇಳಿ ಸಾಯಿಸುವಂತಹ ಒಂದು ಕೃತ್ಯವನ್ನು ಮಾಡಿದರೆ ನಮ್ಮ ದೇಶದ ಒಳಗೆ ಏನು ಹಿಂದೂ ಮುಸಲ್ಮಾನರು ಒಬ್ಬರಿಗೆ ಒಬ್ಬರು ಕಚ್ಚಾಡಿಕೊಳ್ತಾರೆ, ಕಚ್ಚಾಡಿಕೊಳ್ಬೇಕು, ಹಾಗೆ ಆ ರೀತಿಯಾಗಿ ಕಚ್ಚಾಡಿಕೊಂಡೇ ಅವರು ಸಾಯಬೇಕು ಅಂತ ಹೇಳುವಂತಹದ್ದು ಪಾಕಿಸ್ತಾನದ ಉದ್ದೇಶ. ನಾವು ಇದಕ್ಕೆ ಖಂಡಿತವಾಗಿಯೂ ಎಡೆ ಮಾಡಿ ಕೊಡಲೇಬಾರ್ದು. ಮುಂದಿನ ದಿನಗಳಲ್ಲಿ ಏನು ಪಾಕ್ ಈಗ ನಮ್ಮ ಸೈನಿಕರು ಏನು ಒಂದು ದಿಟ್ಟ ಉತ್ತರ ಕೊಟ್ಟಿದ್ದಾರೋ ಆ ಒಂದು ಉತ್ತರಕ್ಕೆ ನಾವು ವ್ಯರ್ಥ ಆಗಲಿಕ್ಕೆ ಬಿಡಬಾರ್ದು. ಆ ಒಂದು ಏನು ಈಗ ಒಂದು ಕ್ರಿಯೆಗೆ ಪ್ರಕ್ರಿಯೆ ಏನು ಮಾಡಿದ್ದಾರೆ ಅದು ವ್ಯರ್ಥ ಆಗಲಿಕ್ಕೆ ಬಿಡಬಾರ್ದು. ಮುಂದಿನ ದಿನಗಳಲ್ಲಿ ನಾವು ದೇಶದಲ್ಲಿರುವಂಥ ಎಲ್ಲ ಎಲ್ಲ ಹಿಂದೂ ಮುಸಲ್ಮಾನರು ಸೋದರರು ಒಗ್ಗಟ್ಟಿನಲ್ಲಿದ್ದು ಏನು ಸೈನ್ಯಕ್ಕೆ ಬಲ ತುಂಬುವಂಥ ಕೆಲಸವನ್ನು ನಾವು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮಾಡಬೇಕು. ನೋಡಿ, ಸೈನ್ಯದವರು ಕೂಡ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಏನು ಅಂತ ಹೇಳಿದರೆ, ದುಷ್ಟರು ಏನಿದ್ದಾರೋ, ಆ ಪಾಪಿ ಪಾಕಿಸ್ತಾನದ ಉಗ್ರವಾದಿಗಳೇನಿದ್ದಾರೋ ಅವರಿಗೆ ಉತ್ತರವನ್ನು ನಾವು ಕೊಡ್ತೇವೆ. ನೀವು ದೇಶದ ಒಳಗೆ ನೀವು ಹಿಂದೂ ಮುಸಲ್ಮಾನರು ಅಂತ ಹೇಳಿ ಕಚ್ಚಾಡಿಕೊಳ್ಳುವುದು ಬೇಡ, ಪಾಪಿಗಳಿಗೆ ಉತ್ತರವನ್ನು ನಾವು ಕೊಡ್ತೇವೆ, ನೀವು ದಯವಿಟ್ಟು ದೇಶದಲ್ಲಿ ಶಾಂತಿಯನ್ನು ಕಾಪಾಡಿ ಅಂತ ಹೇಳುವಂಥ ಸಂದೇಶವನ್ನು ಈ ಬಾರಿ ನಮ್ಮ ಸೈನ್ಯದವರು ಕೂಡ ಕೊಟ್ಟಿದ್ದಾರೆ. ಅವರ ಈ ಸಂದೇಶವನ್ನು ನಾವು ಗೌರವಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸೈನ್ಯಕ್ಕೆ ಮತ್ತು ಸರ್ಕಾರಕ್ಕೆ ಎಲ್ಲ ರೀತಿಯಾದಂತಹ ಒಂದು ಸಹಕಾರವನ್ನು ಖಂಡಿತವಾಗಿಯೂ congress ಪಕ್ಷ ಕೊಡ್ತದೆ. ನಾವು congress ಪಕ್ಷ ಮಾತ್ರ ಅಂತಲ್ಲ, ಪ್ರತಿಯೊಬ್ಬರು, ದೇಶದ ಪ್ರತಿಯೊಬ್ಬ ನಾಗರಿಕರು ಇದಕ್ಕೆ ಕೊಡಲೇಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾದಂತಹ ನಮ್ಮ ಈ ಥರದ ಪ್ರಚೋದನೆಗೆ ಒಳಗಾಗದೆ ಯಾವುದೇ ರೀತಿಯಾದಂತಹ ಜಿಲ್ಲೆಯಲ್ಲಿ ಅಹಿತಕರವಾದಂತಹ ಘಟನೆಗಳಿಗೆ ಎಡೆ ಮಾಡಿ ಕೊಡಬಾರ್ದು ಅಂತ ಹೇಳಿ ಈ ಮೂಲಕ ನಾವು ಕೇಳಿಕೊಳ್ತಾ ಇದ್ದೇವೆ. ಮತ್ತು ಸೈನ್ಯದ ಒಂದು ಏನು ಹೇಳ್ತಾರೆ, ಅವರ ಮನೋಭಿಲಾಷೆಯು ಕೂಡ ಇದೇ ಆಗಿರುತ್ತದೆ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತೀಯರ ಮೇಲೆ ನಡೆದಂಥ ಅಮಾಯಕ ಭಾರತೀಯರ ಪ್ರವಾಸಿಗರ ಮೇಲೆ ನಡೆದ ಹತ್ಯೆಯನ್ನು ಖಂಡಿಸಿ ಭಾರತೀಯ ವಾಯುಸೇನೆ ಕುರೇಶಿ ಕರ್ನಲ್ ಕುರೇಶಿ ಅವರ ನೇತೃತ್ವದಲ್ಲಿ ಹಾಗೆ ಸೌಮ್ಯ ಸಿಂಗ್ರವರ ನೇತೃತ್ವದಲ್ಲಿ ಭಾರತೀಯ ವಾಯುಸೇನೆ ನಡೆಸಿದಂಥ ದಾಳಿ ಯಶಸ್ವಿಯಾಗಿದೆ. ಈಗಾಗಲೇ ವರದಿಯನ್ನು ನಾವು ನೋಡಿದಾಗ ಪಾಕಿಸ್ತಾನದ ಉಗ್ರಗಾಮಿಗಳ ಮೇಲೆ ನಡೆದಂತಹ ದಾಳಿ ಇವತ್ತು ತೊಂಬತ್ತು ಜನ ಉಗ್ರಗಾಮಿಗಳನ್ನು ನಾಶ ಮಾಡಿದೆ ಎನ್ನುವಂತಹ ಒಂದು ಸುದ್ದಿ ನಮಗೆ ಹಬ್ಬಿದೆ. ಹಾಗಾಗಿ ಇದೊಂದು ಸಂತೋಷದಿಂದ ಭಾರತೀಯರ ಮೇಲೆ ನಡೆದಂತಹ ಈ ದಾಳಿಗೆ ಪ್ರತ್ಯುತ್ತರವಾಗಿ ಭಾರತೀಯ ಸೇನೆ ನಡೆಸಿದ ಆ ಒಂದು ನಮ್ಮ ಭಾರತೀಯ ಯೋಧರಿಗೆ, ವಾಯುಸೇನೆಯ ಅಧಿಕಾರಿಗಳಿಗೆ, ನಮ್ಮ ದೇಶದ ಸೈನ್ಯಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುವ ಮುಖಾಂತರ ಯಾವತ್ತೂ ಕೂಡ ಭಾರತ ದೇಶ ಇವತ್ತು ಸೂಪರ್ ಪವರ್ ರಾಷ್ಟ್ರ ಆಗಿದೆ. ಎಲ್ಲ ರಂಗದಲ್ಲಿ ಕೂಡ ಇವತ್ತು ನಮ್ಮ ದೇಶ ಮಿತಿ ಮಿಗಿಲಾದದ್ದು ಅನ್ನೋದನ್ನು ಇವತ್ತು ತೋರಿಸಿಕೊಟ್ಟಿದೆ. ಹಾಗಾಗಿ ಈ ಒಂದು ನಮ್ಮ ದೇಶದ ಮೇಲೆ ನಡೆದಂಥ, ಕಾಶ್ಮೀರದಲ್ಲಿ ನಡೆದಂಥ ಉಗ್ರಗಾಮಿಗಳು ನಡೆಸಿದಂಥ ಈ ಹತ್ಯಾಕಾಂಡ ನಿಜವಾಗಿ ಕೂಡ ಬಹಳಷ್ಟು ಜನರ ಹೆಣ್ಣು ಮಕ್ಕಳ ಸಿಂಧೂರವನ್ನು ಕೂಡ ಇದರಲ್ಲಿ ಮೊನ್ನೆ ಅವರು ಕಳ್ಕೊಂಡಿದ್ದಾರೆ. ಆ ನೆಲೆಯಲ್ಲಿ ಸಿಂಧೂರ ಎನ್ನುವಂತಹ ಹೆಸರನ್ನು ಇಟ್ಟುಕೊಂಡೇ ಇವತ್ತು ನಮ್ಮ ವಾಯುಸೇನೆ ನಡೆಸಿದಂತಹ ದಾಳಿ ಇವತ್ತು ಹೆಣ್ಣು ಮಕ್ಕಳ ರಕ್ಷಣೆಗೆ ದೇಶ ನಿಂತಿದೆ ಅನ್ನುವುದನ್ನು ಕೂಡ ನಾವು ಅಭಿನಂದಿಸುವ ಮುಖಾಂತರ ಭಾರತೀಯ ಸೇನೆಗೆ ಜೈಕಾರವನ್ನು ಹಾಕುವ ಮುಖಾಂತರ ಇವತ್ತು ದೇಶ ರಕ್ಷಣೆಗೆ ತೊಡಗಿದ ಪ್ರತಿಯೊಬ್ಬರಿಗೂ ಕೂಡ ನಾವೆಲ್ಲರೂ ಮನದೊಮ್ಮೆ ವಂದಿಸಿ ಗೌರವವನ್ನು ಸೂಚಿಸಿ.